ಶರಣ್ರಿ ಎಲ್ಲರಿಗೂ. ಬೆಂಗಳೂರು ಟೆಕ್ಕಿ atulsubhash ಅನ್ನೋ ವ್ಯಕ್ತಿ Sucide ಮಾಡ್ಕೋತಾನ. ಕಾರಣ ಕೇಳಿದ್ರ ನೀವು ಬೆಚ್ಚಿ ಬೀಳ್ತೀರಿ. divorce ಕೇಸ ನಡೀತಿರ್ತೈತಿ ಕೋರ್ಟ್ ಒಳಗ. ಹೆಂಡತಿ 3 ಕೋಟಿ ಪರಿಹಾರ ಕೇಳ್ತಾಳ. judge ಹೇಳ್ತಾರ, ನಿನ್ನ ಹತ್ರ ಅಷ್ಟು ದುಡ್ಡು ಇರಬೇಕು, ಅದಕ್ಕಾಕಿ ಕೇಳತ್ತಾಳ ಅಂತ. ವ್ಯಕ್ತಿ ಹೇಳ್ತಾನ, ನಾ ಯಾವುದೇ ರೀತಿಯಾಗಿ ಟಾರ್ಚರ್ ಕೊಟ್ಟಿಲ್ಲ, ನಮ್ಮ ಅವ್ವ ಅಪ್ಪ ಆಗಲಿ, ನಮ್ಮ ಸಹೋದರ ಆಗಲಿ, ನಾ ಆಗಲಿ, ಸುಳ್ಳು ಕೇಸ್ ಹಾಕಿ ಹಾಕ್ಯಾಳಂತ. ಅವಾಗ judge ಹೇಳ್ತಾರಂತ, ಆಕಿ ನಿನ್ನ ಹೆಂಡತಿ ಅದಾಳು, ಕೇಸ್ ಹಾಕಿದ್ರೆ ಏನು ತಪ್ಪೈತಂತ. judge ಹೆಸರು ಬಂದ್ಬಿಟ್ಟು ನೀತಾ ಕೌಶಿಕ್ ಅಂತ. ಆಮೇಲೆ ಹೆಂಡತಿ ಹೆಸರು ನಿಖಿತಾ ಸಿಂಗಾನಿಯಾ ಅಂತ. ಆ ವ್ಯಕ್ತಿ Sucide ಮಾಡೋಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡ್ತಾನ. ಪ್ರಿಯ ವೀಕ್ಷಕರೇ, ನಂದು ಒಂದ ಪ್ರಶ್ನೆ, ಈ ಮದುವೆ divorce ಅಂತ ಬಂದಾಗ ಯಾಕೆಲ್ಲ ಕಾನೂನು ಹೆಣ್ಮಕ್ಳ ಕಡೆ ಐತಿ? ಯಾವ್ದು ಸರಿಯೋ ಯಾವ್ದು ತಪ್ಪು ಅದನ್ನ ಸರಿಯಾಗಿ judge ಮಾಡಬೇಕು, ಅವಾಗ ಅದು ಕರೆಕ್ಟಾಗಿ ಆಗುತ್ತೆ. ಆದ್ರೆ ಎಲ್ಲ divorce case ಒಳಗೆ ಹೆಣ್ಮಕ್ಳಿಗೆ ಇಂಪಾರ್ಟೆನ್ಸ್ ಐತಿ. ಪ್ರಿಯ ವೀಕ್ಷಕರೇ.